ಸಮೃದ್ಧ ಕರ್ನಾಟಕ ನಿರ್ಮಾಣದ ಕನಸಿನೊಂದಿಗೆ KRS ಪಕ್ಷವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಆನೇಕಲ್ ತಾಲೂಕಿನಾದ್ಯಂತ ಪಕ್ಷ ಸೇರ್ಪಡೆ ಅಭಿಯಾನವನ್ನ ನಡೆಸಲಾಯಿತು. KRS ಪಕ್ಷದ ಆನೇಕಲ್ ಘಟಕದ ಅಧ್ಯಕ್ಷ ವಿಜಯರೆಡ್ಡಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ನಡೆಯಿತು. ಇಂದು ಆನೇಕಲ್ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿ ಮನೆ ಮನೆಗೆ ತೆರಳಿ ಅಂಗಡಿ ಮುಂಗಟ್ಟುಗಳಿಗೆ ಭೇಟಿ ನೀಡಿ ಪಕ್ಷದ ಸದಸ್ಯತ್ವವನ್ನ ವಿತರಿಸಲಾಯಿತು. ಮೊಬೈಲ್ ಮೂಲಕ ಸದಸ್ಯತ್ವ ನೋಂದಣಿ ಪ್ರಕ್ರಿಯೆಯನ್ನ ನಡೆಸಲಾಯಿತು. ಈ ಅಭಿಯಾನದಲ್ಲಿ ನೂರಾರು ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಉತ್ಸಾಹದಿಂದ ಭಾಗವಹಿಸಿದರು. ದೊಮ್ಮಸಂದ್ರ ಗ್ರಾಮದಲ್ಲಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮದ ಜೊತೆಗೆ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮಾಣದ ಕುರಿತು ಸಭೆಗಳನ್ನ ನಡೆಸಲಾಯಿತು. ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಲಾಯಿತು ಎಂದು ಅಧ್ಯಕ್ಷ ವಿಜಯರೆಡ್ಡಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಭ್ರಷ್ಟಾಚಾರ ಮುಕ್ತ ಸಮಾಜ ನಿರ್ಮಾಣ ನಮ್ಮ ಪಕ್ಷದ ಮುಖ್ಯ ಗುರಿಯಾಗಿದೆ ಎಂದರು. ಪಕ್ಷದ ಸಂಘಟನೆಗಾಗಿ ಜನರಿಂದ ದಣಿಗೆ ಸಂಗ್ರಹಿಸಲಾಯಿತು. 100ರಿಂದ 1000 ರೂಪಾಯಿಗಳವರೆಗೆ ದಣಿಗೆ ನೀಡಿದ ಸಾರ್ವಜನಿಕರು ಪಕ್ಷ ಕಟ್ಟಲು ಸಹಕರಿಸಿದರು. ಈ ಕುರಿತು ಮಾತನಾಡಿದ ವಿಜಯರೆಡ್ಡಿ, ಭ್ರಷ್ಟ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಎಲ್ಲ ಇಲಾಖೆಗಳಲ್ಲಿನ ಭ್ರಷ್ಟಾಚಾರವನ್ನ ಮಟ್ಟ ಹಾಕಲು ನಮ್ಮ ಪಕ್ಷ ಬದ್ಧವಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷವು ಅಧಿಕಾರಕ್ಕೆ ಬಂದರೆ ಭ್ರಷ್ಟಾಚಾರ ಮುಕ್ತ ಕರ್ನಾಟಕವನ್ನ ನಿರ್ಮಿಸಿ ಎಲ್ಲರಿಗೂ ಸಮಾನ ಅವಕಾಶಗಳನ್ನ ಒದಗಿಸಲಾಗುವುದು ಎಂದು ಹೇಳಿದರು. ಈ ಕಾರ್ಯಕ್ರಮವು ಪಕ್ಷದ ಕಾರ್ಯಕರ್ತರಲ್ಲಿ ಹೊಸ ಹುರುಪನ್ನು ತುಂಬಿದೆ.
ಒಂದು ಫೋನ್ ಪೇ ಮಾಡ್ಬಿಡು, 100 ರೂಪಾಯಿ ಸ್ಕ್ಯಾನು. ಕ್ಯಾಶ್ ಆಗಿ ಕೊಟ್ಬಿಡು ಹೋಗ್ಲಿ. ಡೊನೇಷನ್ ಅದು ಡೊನೇಷನ್ ಬಿಡು. ಡೊನೇಷನ್ ಹಾಕಿದ್ಯಾ, 100 ರೂಪಾಯಿ ಸ್ಕ್ಯಾನ್ ಹಾಕ್ಬಿಡು ಮೆಂಬರ್ಶಿಪ್ಗೆ. ಹಾ, ನೀವು
ಯಾವನೋ ಇನ್ನೊಬ್ಬ ಗೆಲ್ತಾನೆ, ಇನ್ನೊಬ್ಬ ಸೋಲ್ತಾನೆ, ಸೋಲು ಗೆಲುವು ಸಹಜ. ಹಂಗನ್ಬಿಟ್ಟು ಪ್ರಾಮಾಣಿಕ ನಿಂತಿರೋನಿಗೆ ನೀವು ಮೋಸ ಮಾಡಬೇಡಿ. ನೀವು ಹಾಕೋ ಒಂದು ಹಕ್ಕು ತನ್ನ ಪ್ರಾಮಾಣಿಕತೆ ಮತ್ತು ಈ ಸಂವಿಧಾನವನ್ನ, ನಮ್ಮ ಸುತ್ತಮುತ್ತಲಿರೋ ಒಂದು ವಾತಾವರಣವನ್ನ ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಆಗ್ಬೇಕು ಅಂದ್ರೆ ನೀವು ಹಾಕೋ ಪ್ರತಿ ಮತನೂ ಪ್ರಾಮಾಣಿಕತೆ ಇದ್ದಿರುವಂತೆ ಒಂದು ಒಳ್ಳೆ ಸಮಾಜವನ್ನ ನಾವು ಕಟ್ಟಬಹುದು ಅನ್ನುವಂತ ನಾನು ಈ ನಿಟ್ಟಿನಲ್ಲಿ.
ನಿಮ್ ಗುರಿ ಭ್ರಷ್ಟನ ಸದೆ ಬಡಿಯೋದೇ ನಿಮ್ ಕೆಲಸ. ಆಮೇಲೆ ಭ್ರಷ್ಟ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡೋದಂತ ನಿಮ್ ಗುರಿ ಸರ್?
ಅಲ್ಲ, ಇದು ಒಂದು ರೀತಿಲಿ ಹೆಚ್ಚು ಆಗಿ, ಯಾಕಂದ್ರೆ ನಾವು ಎಲ್ಲ ರೀತಿಲೂ ನಾವು ಒಂದು ಒಳ್ಳೆ ವಾತಾವರಣ ನಿರ್ಮಿಸಬೇಕು, ಎಲ್ಲ ಜನ ರಾಜಕಾರಣಕ್ಕೆ ಬರಬೇಕು, ಸೇವೆ ಸಲ್ಲಿಸಬೇಕು ಅನ್ನೋದು ನಮ್ಮ ಉದ್ದೇಶ. ಆದರೆ ನಾವು ನೋಡ್ತಾ ಇದ್ದಷ್ಟು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋದು ಭ್ರಷ್ಟಾಚಾರನೇ. ಯಾಕಂದ್ರೆ ಸರ್ಕಾರದ ಜನರ ತೆರಿಗೆ ದುಡ್ಡಲ್ಲಿ ಇವರು ಸಂಬಳ ಪಡೆದು ಇವ್ರು ಭ್ರಷ್ಟಾಚಾರ ಮಾಡ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಸಂಬಳ ಕೊಡ್ತಾ ಇದ್ದೀವಿ, ಜನರಿಗೆ ಸೇವೆ ಕೊಡಬೇಕಾಗಿರುವಂತ ಅಧಿಕಾರಿಗಳನ್ನೇ ಭ್ರಷ್ಟರಾಗ್ತಾ ಇದ್ದಾರೆ.
ಒಂದು ನಿಗದಿತ ಸಮಯದಲ್ಲಿ, ನಾವೇ ಮಾಡ್ಕೊಂಡಿರೋ ನಿಗದಿತ ಸಮಯದಲ್ಲಿ ಆಗಬೇಕಾಗಿದ್ದ ಕೆಲಸ ಕಾರ್ಯಗಳಾಗ್ತಾ ಇಲ್ಲ. ಈಗ ಪೊಲೀಸು ವ್ಯವಸ್ಥೆ ವಿರುದ್ಧನೂ ನಾವು, ಯಾಕಂದ್ರೆ ಎಷ್ಟೊಂದು ನಾವು ಧ್ವನಿ ಎತ್ತಾ ಇದ್ದೀವಿ ಅಂದ್ರೆ ಅಲ್ಲಿ ಆಗ್ತಾ ಇರುವಂತದ್ದು ನಮಗೆ ಜನಸಾಮಾನ್ಯರಿಗೆ ಆಗ್ತಾ ಇರುವಂತ ಅಲ್ಲಿ ಮೂಲಭೂತವಾಗಿ ಸಿಗ್ಬೇಕಾಗಿಂತದ್ದು. ಈಗ ನಾವು ಸ್ನೇಹಜೀವಿ ಪೊಲೀಸ್ ಠಾಣೆಗಳು ಅಂತೀವಿ, ಎಲ್ಲೂ ಸ್ನೇಹಜೀವಿ ಆಗಿಲ್ಲ. ಬಂದು ಅವರನ್ನ ಕರೆದು ಅವ್ರ ಸಮಸ್ಯೆಯನ್ನ ಕೇಳಿ ಅದಕ್ಕೆ ಏನ್ ಪರಿಹಾರ ಕೊಡಬೇಕು ಅನ್ನೋದಕ್ಕಂತ ಪೊಲೀಸ್ ಠಾಣೆಗಳು ಮಾಡ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ರಾಜಿ ಪಂಚಾಯಿತಿಗಳು, ದುಡ್ಡನ್ನ ಲೂಟಿ ಮಾಡುವಂಥದ್ದು, ಬಂಗಾರಗಳನ್ನ ಕದಿಯುವಂಥದ್ದು, ಕಬ್ಬಣ ಕದಿಯುವಂಥದ್ದು, ಇವೆಲ್ಲವನ್ನ ಕೆಲವು ಪೊಲೀಸ್ ಇಲಾಖೆ ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಅವರೇ ಮಾಡಿಸ್ತಾ ಇದ್ದಾರೆ. ಈ ಸಮಾಜಕ್ಕೆ ಗೂಂಡಾಗಳಾಗಿರ್ಬೋದು. ನೀವು ಈಗ ನಾನು ಒಂದಷ್ಟು ಆನೇಕಲ್ ತಾಲೂಕಲ್ಲಿ ಒಂದಷ್ಟು ನಾನು ಕಂಡಂತೆ ಕಾಲೇಜು ಹುಡುಗರು ಇನ್ನೂ ಅವ್ರು 16-17 ವರ್ಷ ಗಾಂಜಾ ಕೇಸುಗಳಲ್ಲಿ ಸಿಕ್ಕಾಕೊಂತಾರೆ. ಯಾ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವ್ನು ಮತ್ತಲ್ಲಿ ಇರ್ತಾನೆ ಸರ್, ಅವ್ರು ಏನು ಮಾಡೋಕ್ಕಾಗಲ್ಲ ಅಂತಾರೆ. ಅದೇ ಈ ವ್ಯವಸ್ಥೆ ಏನಾಗಿದೆ ಅಂದ್ರೆ ಗಾಂಜಾ ಅನ್ನೋದು ಮುಂಚೆ ನಾವೆಲ್ಲ ಬಾಂಬೆಲೂ
ಯಾವ ರೀತಿ ಸರ್ ಕಬ್ಬಣ ಕದಿಯೋದು, ಚಿನ್ನ ಕದಿಯೋದು, ಯಾವ ರೀತಿ ಕದ್ದು ಕಬ್ಬಣ ಇವರು ಪೊಲೀಸು ರಿಕವರಿ ಮಾಡಿಕೊಂಡು ಅದ್ರ ಮೇಲೆ ನೀವು ದೂಷಣೆ ಮಾಡಿರೋದು ಪೊಲೀಸ್ ಮೇಲೆ ಯಾವ ರೀತಿ ಸರ್ ನೀವು?
ಅಲ್ಲ, ಖಂಡಿತ ಖಂಡಿತ. ಈಗ ನಾನು ಒಂದು ಕಂಪ್ಲೇಂಟ್ ಕೊಟ್ಟಾಗ ಇಷ್ಟು ಬಂಗಾರ ಹೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಾಗ ಆ ಬಂಗಾರ ರಿಕವರಿ ಆಗ್ಬೇಕಾಯ್ತು ಸಂಪೂರ್ಣವಾಗಿ. ನೀವು ಅಷ್ಟು ಕಂಪ್ಲೇಂಟ್ ಅಲ್ಲಿ ಇಲ್ಲ, ನೀವು ಕೊಟ್ಟಿರೋ ದೂರ ತಂಪಾಗಿರ್ಬೇಕು. ಇಲ್ಲ, ನಾನು ಅರ್ಧ ಕೆಜಿ ಬಂಗಾರ ಹೋಗಿದ ಮೇಲೆ ನನಗೆ ಅರ್ಧ ಕೆಜಿ ರಿಕವರಿ ಆಗ್ಬೇಕಾಯ್ತು. ಅಲ್ಲಿ 50 ಗ್ರಾಮ್ ಕೊಟ್ಟು ಸೆಟಲ್ಮೆಂಟ್ ಮಾಡ್ತಾರೆ ಅಂದ್ರೆ ಈ ವ್ಯವಸ್ಥೆಯನ್ನ ಯಾವ ರೀತಿಯಾಗಿ ಉಪಯೋಗಿಸ್ಕೊಂತ ಇದಾರೆ ಅಂದ್ರೆ, ಈಗ ನಾನು ಒಂದಷ್ಟು ಜನ ನಾವು ಫೋನ್ ಮಾಡಿ ಕೇಳಿದೆ, ಯಾಕೆ ನೀವು ಅಷ್ಟು ಕಂಪ್ಲೇಂಟ್ ಕೊಡ 50 ಗ್ರಾಮಿಗೆ ನೀವು ಸೆಟಲ್ಮೆಂಟ್ ಮಾಡ್ಕೊಂಡ್ರೆ ನೀವು ಹೆಂಗೆ ವಾಪಸ್ ತಗೊಂತೀವಿ ಅಂತ. ಸರ್ ಪೊಲೀಸ್ ಸರ್ ನಾವೇನು ಮಾಡೋಕ್ಕಾಗಲ್ಲ ಅನ್ನೋದು. ಇನ್ನೊಂದಷ್ಟು ಜನ ನಮಗೆ ದೂರು ಕೊಟ್ಟರು. ಕಂಪ್ಲೇಂಟ್ ಒಂದು 7 ಟನ್ ಕಬ್ಬಿಣವನ್ನ ಕದ್ದಿರುವಂತದ್ದು ವಿಡಿಯೋ ಸಾಕ್ಷಿ ಸಮೇತ ಅವ್ನು ಹಿಡಿದು ಕಟ್ಟಾಕಿರ್ತಾರೆ. ಆದ್ರೂ ಸಹ ಅವ್ರೇನ್ ಮಾಡ್ತಾರೆ, ಅವ್ರು ಕರ್ಕೊಂಡೋಗಿ ಸ್ಟೇಷನ್ ಅಲ್ಲಿ ಅವರು CC camera ವಿಡಿಯೋಗಳೆಲ್ಲ ಫೋಟೇಜ್ ಎಲ್ಲ ಡಿಲೀಟ್ ಮಾಡಿ ಅವ್ರನ್ನ ಬಿಟ್ಟು ಕಳಿಸ್ತಾರೆ. ಈ ಹೆಂಗಿದೆ ವ್ಯವಸ್ಥೆ ಹೆಂಗಂದ್ರೆ,
ಅಂದ್ರೆ ಗುಜರಿ ಅಂಗಡಿಯಲ್ಲಿ ಶಾಮೀಲಾಗಿದ್ದಾರೆ ಪೊಲೀಸರು.
ಅಲ್ಲ ಅವರೇ ಆಗ್ತಾ ಇದಾರೆ ಈಗ.